ಉತ್ತರಕನ್ನಡ ಜಿಲ್ಲೆಯ ಜನರ ಕುಡಿಯುವ ನೀರಿನ ಸಮಸ್ಯೆಯನ್ನ ಮೊದಲು ಬಗೆಹರಿಸುವ ಬದಲು ಬೇರೆ ಜಿಲ್ಲೆಗೆ ಅಗತ್ಯವಾದ ನೀರಾವರಿ ಯೋಜನೆಯನ್ನ ಇಲ್ಲಿಂದ ರೂಪಿಸಲು ಹೊರಟಿರುವುದು ಖಂಡನೀಯ ಎಂದು ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಹೇಳಿದರು.
ಶಿರಸಿ ಪಟ್ಟಣದ ಹೋಟೆಲೊಂದರಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಅವರು, ಕಳೆದ ಕೆಲವು ದಿನಗಳಿಂದ ಹಾವೇರಿ ಜಿಲ್ಲೆಗೆ ಬೇಡ್ತಿ ಅಘನಾಶಿನಿ ಕುಡಿಯುವ ನೀರಿನ ಯೋಜನೆ ಸಲುವಾಗಿ ಹಲವಾರು ಚರ್ಚೆಗಳು ಮತ್ತು ಹೋರಾಟಗಳು ಆಯಾ ಜಿಲ್ಲೆಗಳಲ್ಲಿ ನಡೆಯುತ್ತಿವೆ. ಹಾವೇರಿ ಜಿಲ್ಲೆಯವರು ನದಿ ಜೋಡಣೆ ಯೋಜನೆ ಬೇಕು ಎಂದು ಹೋರಾಟ ಮಾಡುತ್ತಿದ್ದರೆ, ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯವರು ಈ ಯೋಜನೆಯನ್ನು ವಿರೋಧಿಸಿ ಹೋರಾಟ ಮಾಡುತ್ತಿದ್ದಾರೆ. ಆದರೆ ಈ ಬೇಡ್ತಿ ಅಘನಾಶಿನಿ ಲಿಂಕ್ ಪ್ರಾಜೆಕ್ಟ್ ಇದು ನೀರಾವರಿ ಹಾಗೂ ಕೈಗಾರಿಕೆ ದೃಷ್ಟಿಯಿಂದ ನೀರು ಕೇಳುತ್ತಿದ್ದಾರೆ. ಇದು ಖಂಡಿತ ಸಾಧ್ಯವಿಲ್ಲ. ಈಗಾಗಲೇ ಬಯಲು ಸೀಮೆ ಪ್ರದೇಶದಲ್ಲಿ ಸಾಕಷ್ಟು ಇರಿಗೇಷನ್ ಯೋಜನೆಗಳು ಜಾರಿಯಾಗಿವೆ. ಆದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಇರಿಗೇಷನ್ ಹೊಂದಿಲ್ಲ. ಈ ಕಾರಣದಿಂದ ಜಿಲ್ಲೆಯ ಅಸ್ಮಿತೆ ದೃಷ್ಟಿಯಿಂದ ಎಲ್ಲ ಜನಪ್ರತಿನಿಧಿಗಳು ಭಾಗವಹಿಸಿ ಎಲ್ಲರೂ ಈ ಹೋರಾಟಕ್ಕೆ ಕೈಜೋಡಿಸಬೇಕು ಎಂದು ಹೇಳಿದರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕ ಭೀಮಣ್ಣ ನಾಯ್ಕ್ ಮತ್ತು ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಈ ಯೋಜನೆಯನ್ನು ಜಾರಿಗೆ ತರಬಾರದು ಎಂದು ಸೋಂದಾ ಸ್ವರ್ಣವಲ್ಲಿ ಶ್ರೀಗಳ ವೇದಿಕೆಯಲ್ಲಿ ತಮ್ಮ ಒಗ್ಗಟ್ಟನ್ನು ಈಗಾಗಲೇ ವ್ಯಕ್ತಪಡಿಸಿದ್ದಾರೆ. ಆದರೆ ಸಚಿವ ಮಂಕಾಳು ವೈದ್ಯ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಇದನ್ನು ರಾಜಕೀಯಗೊಳಿಸಿ ಬಾಯಿಗೆ ಬಂದಂತೆ ಮಾತನಾಡುವುದು ಸರಿಯಲ್ಲ ಎಂದರು.
ಅವತ್ತಿನ ದಿವಸ ಯಾರ್ಯಾರು ಸಚಿವರಾಗಿದ್ರು ಅವ್ರ ಬಗ್ಗೆ ಹೇಳ್ಬೋದಾಗಿತ್ತು, ಹೆಬ್ಬಾರ್ ಬಗ್ಗೆ ಹೇಳ್ಬೋದಾಗಿತ್ತು, ಹೆಬ್ಬಾರ್ ಕ್ಯಾಬಿನೆಟ್ ಸಚಿವರಾಗಿದ್ದರು ಅವ್ರ ಬಗ್ಗೆ ಹೇಳ್ಬೋದಾಗಿತ್ತು, ಹೇಳಿಲ್ಲ. ಅಂದ್ರೆ ಅವರು ನಿಮ್ಮ ಕಡೆಗಿದ್ದಾರೆ, ಕಾಗೇರಿಯವರು ಬೇರೆ ಪಕ್ಷದಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ನೀವು ಹೇಳ್ತಾ ಇದ್ದೀರಾ ಅನ್ನೋದು ಕೂಡ ಜನಕ್ಕೆ ಸಂಶಯ ಬರ್ತಾ ಇದೆ. ಅದು ಮಾಡದೆ ಗುರುಗಳ ಆದೇಶ ಸ್ವೀಕಾರ ಮಾಡಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ಅವತ್ತು ಹೇಳಿದ್ರಿ, ಇನ್ಮೇಲೆ ಒಗ್ಗಟ್ಟಾಗಿ ಹೋಗ್ತೀವಿ. ಆದರೆ ಇತ್ತೀಚೆಗೆ ಬೆಳವಣಿಗೆ ತಾವೇನು ಮಾಡ್ತಾ ಇದ್ದೀವಿ, ಹೋದಲ್ಲ ಬಂದ ದಿನ ಅದೇ ಮಾತು. ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಹೇಳಿದ್ರೆ ನಾನು ಇದನ್ನ 10 ನಿಮಿಷಕ್ಕೆ ನಿಲ್ಲಿಸ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಹೇಳಿದ್ರೆ ನಿಲ್ಲಿಸ್ಬೋದು, ಸೆಂಟ್ರಲ್ ಗೌರ್ಮೆಂಟು 90, ನಮ್ಮ 10. ನೋಡಿ ಇಲ್ಲೇ ಒಂದು ಡಾಕ್ಯುಮೆಂಟ್ ಇದೆ ನಮ್ಮ ಹತ್ರ. ಈ ಸೆಂಟ್ರಲ್ ಗೌರ್ಮೆಂಟು 10 90 ಅಂತ ಹೇಳ್ತಾ ಇಲ್ಲ ನೋಡಿ,
Entire from Karnataka government.
Inter state and international aspects ಅಂತ ಇದೆ. ಇಲ್ಲಿ ನೋಡಿ, ಬಿ ಪ್ಯಾರಾ ನಂಬರ್ 3 ಬಿ ಇದೆ, sharing cost, entire cost to be borne by Karnataka. ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಂದರೆ, ಯಾವ ಯೋಜನೆ ಕೂಡ ಕೇಂದ್ರ ಸರ್ಕಾರದವರು ನೇರವಾಗಿ ಇಂಪ್ಲಿಮೆಂಟ್ ಮಾಡೋದಿಲ್ಲ. ಅವರು ಫೀಸಿಬಲ್ ರಿಪೋರ್ಟ್ ಅಂತ ಮಾಡಿ ಕೊಟ್ಟಿರ್ತಾರೆ, ಅದನ್ನ ರಾಜ್ಯ ಸರ್ಕಾರದ ಮಾಡಬೇಕು. ಆಯಿತು, 2021ರಲ್ಲಿ ಬಜೆಟಲ್ಲಿ ಬಂತು ಅಂತ ಹೇಳಿದ್ರಲ್ಲ, ಬಜೆಟ್ ಕೇಂದ್ರ ಸರ್ಕಾರ ಬಜೆಟ್, ರಾಜ್ಯ ಸರ್ಕಾರದ ಬಜೆಟ್ ಅದು. ಸಿರ್ಸಿ ಆಸ್ಪತ್ರೆಗೆ 2.5 ವರ್ಷ ಆಯಿತು, ಅವರು 142 ಕೋಟಿ ತಂದಿಟ್ಟಿದ್ರು. ಆ ಬಿಲ್ಡಿಂಗ್ ಆಗ್ತಾ ಇದೆ ವಿನಃ ನಾನೇ ಹಲವಾರು ಬಾರಿ ಪ್ರೆಸ್ ಮೀಟ್ ಮಾಡಿದೆ, ಹೋರಾಟವನ್ನು ಮಾಡಿದೆ. ಎಕ್ವಿಪ್ಮೆಂಟಿಗೆ ಹಣ ಕೊಡಿ ಅಂತ ನೀವು ಕೊಟ್ರಾ? ಕೊಟ್ಟಿಲ್ಲ. ಪರಿಸರ ವಿಶ್ವವಿದ್ಯಾಲಯ ಘೋಷಣೆ ಆಯಿತು ಮೊಮ್ಮಾಯಿ ಬಜೆಟಲ್ಲಿ ಸುಮಾರು 200 ಕೋಟಿ ರೂಪಾಯಿ ಇದು. ಇಲ್ಲ.
ಈ ಬಜೆಟಲ್ಲಿ ನಿಮಗೆ ಬೇಕಾಗಿ ಒಳ್ಳೆಯದನ್ನು ಮಾಡಲ್ಲ, ಪರಿಸರ ಹಾಳಾಗುವಂಥದ್ದೆಲ್ಲ ನೀವು ಮಾಡ್ತೀರಿ. ನಿಮ್ಮ ಉದ್ದೇಶ ಏನಿದೆ? ಆಮೇಲೆ ಅದಾಯಿತು. ಕುಮಟಾದಲ್ಲಿ ಆಸ್ಪತ್ರೆಗೆ ಅಡಿಗಾಲ ಹಾಕಿದ್ರು, ಆರೋಗ್ಯ ಸಚಿವರು ಬಂದು, ಅದು ಉಲ್ಲೇಖ ಅದು ಇಲ್ಲ. ಅಂದರೆ ನಿಮಗೆ ಒಳ್ಳೆಯದನ್ನು ಯಾವುದು ಕೂಡ ಮಾಡಲ್ಲ, ಜನಕ್ಕೆ ತೊಂದರೆ ಆಗೋದು ನೀವು ಮಾಡ್ತೀರಿ. ಏನು ಹೇಳೋಣ? ಸರ್ಕಾರ ಮಾಡಿಕೊಟ್ರು ಮಾತ್ರ ಬರ್ತದೆ. ಇವ್ರು ಬೇಡ ಅಂತಂದ್ರೆ, ಇವ್ರು ಮಾಡಿಕೊಟ್ಟಿಲ್ಲ ಅಂದ್ರೆ ಆಗೋದಿಲ್ಲ. ಆಯಿತು, ಈ ಮೊನ್ನೆ ಹೇಳ್ತಾರಲ್ಲಪ್ಪ, ಇವ್ರು ಪಕ್ಕದಲ್ಲೇ ಕೂತು DK Shivakumar ಹೇಳ್ತಾರೆ, ನಾನು MOU sign ಮಾಡ್ಕೊ ಬಂದೆ ಅಂತೇಳಿ. ಅಂದರೆ MOU sign ನೀವು ಮಾಡ್ಕೊ ಬಂದೆ ಅಂದರೆ ಹಿಂದೆ MOU ಆಗಿರಲಿಲ್ಲ ಅಂತ ಅರ್ಥ ಅಲ್ವಾ? ಹೌದಲ್ಲ? ನಾನೀಗ MOU sign ಮಾಡ್ಕೊಂಡು ಬಂದೆ ಅಂತ ಹೇಳಿದ್ರು, ಅಲ್ಲಿ MOU ಆಗಿಲ್ಲ ಅಂತ ಅರ್ಥ. ಈ ನೀವು MOU ಮಾಡಿದ್ದೀರಾ, ಈ 2 ವರ್ಷದಲ್ಲಿ ನೀವು MOU ಮಾಡಿದ್ದೀರಾ ಅಂತ ಅರ್ಥ ಅಲ್ವಾ? ಅದರಿಂದ ಇದೆಲ್ಲವೂ ಕೂಡ ಈ ರೀತಿ ನಾವು ಮಾತಾಡ್ತಾ ಮಾತಾಡ್ತಾ ಹೋದರೆ ಈ ಜನರ ಹಿತವನ್ನು ಬಲಿ ಕೊಡಬೇಕಾಗತ್ತೆ. ನಾನು ಮಂಕಾಳ ವೈದ್ಯ ಹೇಳ್ತೇನೆ, ಈ ರೀತಿಯ ಲೂಸ್ ಟಾಕ್ಸ್ಗಳನ್ನು ಮಾತಾಡೋದು ಫಸ್ಟ್ ಬಿಡಬೇಕು. ಹೋದಲ್ಲಿ ಬಂದಲ್ಲಿ ಕೇಂದ್ರ ಸರ್ಕಾರ 90, ನಮ್ಮ 10 ಆಯ್ತಾ, ಕೇಂದ್ರ ಸರ್ಕಾರ ಕೊಡುಗೆ ಈ ರೀತಿಯೆಲ್ಲ.
ಜನರೇಟ್ರ್ ಇದ್ದರೆ ಕೇಳು, ಇಲ್ಲಾಂದ್ರೆ ನಾಡಿದ್ದು ಯಾವಾಗಾರು ಮಾಡಿದ್ವು.
ಅವತ್ತು ನೀವು ಸಿರ್ಸಿ ಬಂದ ಏನು ಹೇಳಿದ್ದೀರಿ? ಸ್ವಾಮಿಗಳ ಆದೇಶ ಆಗಿದೆ, ಸ್ವಾಮಿಗಳು ನಮ್ಮ ಹಿತಕ್ಕಾಗಿ ಮಾಡ್ತಾರೆ, ಸ್ವಾಮಿಗಳ ಆದೇಶ ಕೊಟ್ಟರೆ ಮುಗಿದೋಯ್ತು, ನಾವು ಇನ್ಮೇಲೆ ಇದನ್ನ ಎಲ್ಲರೂ ಸೇರಿಕೊಂಡು ಇದನ್ನ ಈ ಯೋಜನೆ ನಿಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದೆ, ತಾವು ಹೇಳಿದ್ದೀರಿ. ಇದೇ ಮಾತು ಹೇಳಬೇಕು. ಹಿಂದೊಂದು ಮಾತಾಡೋದು ಮುಂದೊಂದು ಮಾತಾಡೋರಿಗೆ ಬೇರೆ ಶಬ್ದವನ್ನು ಜನ ಮಾತಾಡ್ತಾರೆ. ಮಂಕಾಳ ವೈದ್ಯರೇ, ನಾನು ನೇರವಾಗಿ ಹೇಳ್ತೇನೆ, ಈ ರೀತಿ ಧೋರಣೆ ಬೇಡ, ಎಲ್ಲರೂ ಕೂಡ ಒಟ್ಟಾಗಿ ಹೋಗೋಣ. ತಾವು ಹಿರಿಯರಿದ್ದಾಗೆ, ತಾವು ಸೀನಿಯರ್ ಆಗಿದ್ದೀರಿ, ರಾಜಕೀಯದಲ್ಲಿ ತಮ್ಮ ಅನುಭವ ಇದೆ, ಎಲ್ಲರೂ ತಾವು ಸೀನಿಯರ್ ಇದ್ದೀರಿ. ಎಲ್ಲರನ್ನೂ ಕೂಡ ಒಂದಾಗಿ ತೆಗೆದುಕೊಂಡು ರಾಜಕೀಯ ಪಕ್ಷಗಳು ಪರಸ್ಪರ ಕೆಸರು ಎರಚಾಟವನ್ನು ಮಾಡಿಕೊಳ್ಳದೆ ಗುರುಗಳ ಆದೇಶಕ್ಕೆ ನಾವು.
ನಿವೃತ್ತ PWD engineer VM Bhat ಮಾತನಾಡಿ, ರಾಯಚೂರು ಜಿಲ್ಲೆಯ SC ಮತ್ತು ST ಜನರು ಇರುವ ಪ್ರದೇಶಕ್ಕೆ ಕುಡಿಯುವ ನೀರು ಇದಾಗಿದೆ ಎಂದು ಸುಳ್ಳು ಹೇಳಿ ನೀರು ಪಡೆಯುವ ಹುನ್ನಾರವನ್ನು ಗದಗ ಹಾವೇರಿ ಸಂಸದ ಬಸವರಾಜ ಬೊಮ್ಮಾಯಿ ಮಾಡುತ್ತಿದ್ದಾರೆ ಎಂದು ಆರೋಪಗೈದರು. ಅಲ್ಲದೆ ಪ್ರವಾಸೋದ್ಯಮ ಹೆಸರಿನಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಎರಡು ನದಿಗಳನ್ನು ಹಾಳು ಮಾಡುವ ಉದ್ದೇಶ ಮತ್ತು ಜತೆಗೆ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮ ಈ ಯೋಜನೆಯನ್ನು ಸಂಪೂರ್ಣ ಹಾಳು ಮಾಡುವ ಉದ್ದೇಶ ಈ ನದಿ ಜೋಡಣೆ ಲಿಂಕ್ ಪ್ರಾಜೆಕ್ಟ್ ಹೊಂದಿದೆ. ಇದನ್ನು ಮುಂದುವರಿಸಲು ಕಾಂಗ್ರೆಸ್ ಸರ್ಕಾರ ಬಿಡಬಾರದು ಎಂದು ಆಗ್ರಹಿಸಿದರು. ಮತ್ತು ಉತ್ತರ ಕನ್ನಡ ಜಿಲ್ಲೆಗೆ 40 ವರ್ಷದ ಹಿಂದೆಯೇ ನಮ್ಮ ಬನವಾಸಿಗೆ ಇರಿಗೇಷನ್ ಆಗಿದ್ದು ಬಿಟ್ಟರೆ ಇವತ್ತಿನವರೆಗೂ ಯಾವುದೇ ಒಂದು ಇರಿಗೇಷನ್ ಮಾಡಿಲ್ಲ. ಅದಕ್ಕಾಗಿ ಸರ್ಕಾರ ಮೊದಲು ಉತ್ತರ ಕನ್ನಡ ಜಿಲ್ಲೆಗೆ ಇರಿಗೇಷನ್ ಮಾಡಲು ಅನುದಾನ ನೀಡಿ ಇಲ್ಲಿಯ ಜನರ ಕುಡಿಯುವ ನೀರಿನ ಬವಣೆಯನ್ನು ಮೊದಲು ನಿಭಾಯಿಸಿ ಮತ್ತು ನಮಗೆ ಚೆಕ್ ಡ್ಯಾಂ ಕಟ್ಟಿಕೊಡಿ ಎಂದು ಸರ್ಕಾರಕ್ಕೆ ಆಗ್ರಹಿಸಿದರು. ಅಲ್ಲದೆ ಯೋಜನೆಯಿಂದ ನಮ್ಮ ನದಿಗಳು ಬತ್ತಿ ಹೋಗುತ್ತವೆ, ನಮ್ಮ ನೆಮ್ಮದಿಯನ್ನು ನಮಗೆ ಕೊಡಿ, ಇದು ಅವಾಸ್ತವಿಕ ಯೋಜನೆ, ಪರಿಸರ ಹಾಳು ಮಾಡುತ್ತದೆ, ಪ್ರವಾಸೋದ್ಯಮ ಹಾಳು ಮಾಡುತ್ತದೆ ಎಂದು ಬಲವಾಗಿ ಟೀಕಿಸಿದರು. ನಂತರ ಮಾತನಾಡಿದ ಹಾಲಪ್ಪ ಜಕ್ಕಣ್ಣವರವರು, ಮೊದಲು ನಮ್ಮ ಜಿಲ್ಲೆಗೆ ನೀರು ಕೊಡಿ ಹಾಗೂ ಚೆಕ್ ಡ್ಯಾಂ ಕಟ್ಟಿಕೊಡಿ, ಇಲ್ಲವಾದರೆ ನಿಮ್ಮ ತಂತ್ರಕ್ಕೆ ಪ್ರತಿತಂತ್ರ ವರದಿಯನ್ನು ಆರ್ಥಿಕ ತಜ್ಞರಿಂದ, ವಿಜ್ಞಾನಿಗಳಿಂದ ಸಿದ್ಧಪಡಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸುತ್ತೇವೆ ಎಂದರು. Canara Plus News, Sirsi.